ಹಾಯ್ ಹಲೋ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಯಾರು ಊಹಿಸದ ಅಪ್ಡೇಟ್ ಒಂದು ಬಂದಿದೆ. ಈ ವಾರದ ಎಲಿಮಿನೇಷನ್ನಲ್ಲಿ ಯಾರು ಕೂಡ ಊಹಿಸೋದಕ್ಕೆ ಆಗದೇ ಇರುವಂಥ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಯಾರು ಫಿನಾಲೆವರೆಗೂ ಇರ್ತೀವಿ, ಕಪ್ಪು ಗೆದ್ದೇ ಗೆಲ್ತೀವಿ ಅನ್ನೋ ಭ್ರಮೆನಲ್ಲಿದ್ದರೂ ಆ ಸ್ಪರ್ಧಿ ಬಿಗ್ ಬಾಸ್ನಿಂದ ಕಿಕ್ಔಟ್ ಆಗಿದ್ದಾರಂತೆ. ಇಂತಹದೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಿಗ್ ಬಾಸ್ ಅಂಗಳದಲ್ಲಿ ಹರಿದಾಡ್ತಾ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನಮ್ಮ Accari Katha Vismaya YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಲೀಗ್ ಕ್ಯಾಪ್ಟನ್ ಧನುಷ್ ಬಿಟ್ಟು ಉಳಿದವರೆಲ್ಲೂ ನಾಮಿನೇಟ್ ಆಗಿದ್ರು. ಹೀಗಾಗಿ ಯಾರು ಬೇಕಾದರೂ ಯಾವ ಕ್ಷಣದಲ್ಲಿ ಹೊರ ಹೋಗಬಹುದಿತ್ತು. ಬಿಗ್ ಬಾಸ್ ಮನೆಯಲ್ಲಿ ಇದೇ ಕೊನೆ ವಾರ ಆಗಿದ್ದರಿಂದ ಮಿಡ್ ನೈಟ್ ಎಲಿಮಿನೇಷನ್ ನಡೆಯುತ್ತೆ. ವಾರದ ಮಧ್ಯದಲ್ಲಿ ಒಬ್ಬ ಸ್ಪರ್ಧಿ ಹೊರ ಹೋದರೆ ವಾರದ ಕೊನೆಯಲ್ಲಿ ಇನ್ನೊಬ್ಬ ಸ್ಪರ್ಧಿ ಹೊರ ಹೋಗ್ತಾರೆ ಅಂತ ಎಲ್ಲ ಅಂದುಕೊಂಡಿದ್ವಿ. ಆದರೆ ಬಿಗ್ ಬಾಸ್ ಮಾಡಿದ್ದೇ ಬೇರೆ. ಶನಿವಾರ ಭಾನುವಾರ ಎರಡು ದಿನವೂ ಎಲಿಮಿನೇಷನ್ ಮಾಡಿದ್ದಾರೆ. ಎರಡು ವಾರದ ಹಿಂದೆ ಮಾಳು ಹಾಗೂ ಸೂರಜ್ ಔಟ್ ಆದ ರೀತಿಯೇ ಎರಡು ದಿನದಲ್ಲಿ ಇಬ್ಬರು ಸ್ಪರ್ಧಿಗಳನ್ನು ಹೊರಹಾಕಿದ್ದಾರೆ. ಇದರಲ್ಲಿ ಮೊದಲು ಎಲಿಮಿನೇಟ್ ಆಗಿದ್ದು ಬೇರೆ ಯಾರೂ ಅಲ್ಲ, ನಟಿ ಕಾವ್ಯ ಶೈವ ಅಂತ ಹೇಳಲಾಗ್ತಾ ಇದೆ. ಈ ಸುದ್ದಿ ಬಹುತೇಕ ಕಾಯಂ ಅನ್ನೋ ಮಾಹಿತಿ ಹರಿದಾಡ್ತಾ ಇದೆ. ಸ್ನೇಹಿತರೆ, ಕಾವ್ಯಗೆ ತಾನು ಫಿನಾಲೆಗೆ ಹೋಗಲೇಬೇಕು ಅನ್ನೋ ದೊಡ್ಡ ಕನಸಿತ್ತು. ಅದರಲ್ಲೂ ಕಾವ್ಯ ತಮ್ಮನಿಗೆ ತಮ್ಮ ಅಕ್ಕನೇ ಫಿನಾಲೆ ಗೆಲ್ಲೋದು ಅನ್ನೋ ರೇಂಜ್ಗೆ ಓವರ್ ಕಾನ್ಫಿಡೆನ್ಸ್ನಲ್ಲಿದ್ದರು. ಅಷ್ಟೇ ಯಾಕೆ, ಫಿನಾಲೆ ದಿನ ಸುದೀಪ್ ಸರ್ ಅವರ ಒಂದು ಕೈಯಲ್ಲಿ ಕಾವ್ಯ ಇದ್ದೇ ಇರ್ತಾಳೆ ಅಂತನೂ ಸವಾಲು ಹಾಕಿದ್ರು. ಇದೆಲ್ಲವೂ ಕಾವ್ಯಗೆ ನೆಗೆಟಿವ್ ಆಗ್ತಾನೆ ಬಂದಿತ್ತು. ಅದರಲ್ಲೂ ಮೂರು ನಾಲ್ಕು ದಿನದಿಂದ ಗಿಲ್ಲಿಯಿಂದ ದೂರ ಉಳಿದ ರೀತಿ ಫಿನಾಲೆ ಹತ್ತಿರ ಬರ್ತಾ ಇದ್ದಂತೆ ಗಿಲ್ಲಿಯನ್ನು ದೂರ ಮಾಡಿದ್ದು ಸುದೀಪ್ ಸರ್ ಹಾಗೆ ಹೇಳಿದ್ರು, ಹೀಗೆ ಹೇಳಿದ್ರು, ನೀವು ಸುದೀಪ್ ಸರ್ ಬಳಿ ಆ ರೀತಿ ಮಾತನಾಡದೆ ಈ ರೀತಿ ಮಾತನಾಡಿದೆ ಅನ್ನೋ ರೀಸನ್ ಕೊಟ್ಕೊಂಡು ದೂರ ಆಗ್ತಿರೋದು ಬಿಗ್ ಬಾಸ್ ನೋಡೋ ವೀಕ್ಷಕರಿಗೆ ಬೇರೆ ರೀತಿಯ ಕಾಣ್ತಾ ಇದೆ. ಅದರಲ್ಲೂ ಸದ್ಯದ ಮಟ್ಟಿಗೆ ಬಿಗ್ ಬಾಸ್ ಮನೆಯಲ್ಲಿರೋ ಎಲ್ಲ ಕಂಟೆಸ್ಟೆಂಟ್ಸ್ಗೆ ಹೋಲಿಸಿಕೊಂಡರೆ ಕಾವ್ಯ ವೀಕ್ ಕಂಟೆಸ್ಟೆಂಟ್. ಇದೇ ಕಾರಣ ಕೇವಲ ರಘು ಕಾವ್ಯರನ್ನು ತಮ್ಮ ಟೀಮ್ಗೆ ಸೇರಿಸಿಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡಿದ್ದು. ಕಾವ್ಯಗೆ ಟಾಸ್ಕ್ ಆಡೋದಕ್ಕೆ ಆಗಲ್ಲ ಅಂತ ಅಲ್ವಾ? ಅದರಲ್ಲೂ ನಿನ್ನೆ ನಡೆದ ಟಾಸ್ಕ್ ಸಿಕ್ಸ್ ಟಾಸ್ಕ್ನಲ್ಲಿ ಗಿಲ್ಲಿ ಮೇಲೆ ಕೂಗಾಡೋ ರೀತಿ ಬಿಗ್ ಬಾಸ್ ನೋಡೋ ಯಾವ ವೀಕ್ಷಕರಿಗೂ ಇಷ್ಟ ಆಗಲಿಲ್ಲ. ಗಿಲ್ಲಿ ಮೇಲೆ ಎಗರಾಡಿದ್ದ ಕಾವ್ಯ ತನ್ನ ಟಾಸ್ಕ್ ಆಡುವಾಗ ಟುಸ್ಸಾಗಿ ಹೋದ್ರು. ಇನ್ನೊಬ್ಬರ ಮೇಲೆ ಎಗರಾಡುವಾಗ ಇರೋ ಕಿಚ್ಚು ತಮ್ಮ ಸರದಿ ಬಂದಾಗಲೂ ಹಾಗೆ ಇರಬೇಕು ಅಲ್ವಾ? ನಿಜ ಹೇಳಬೇಕು ಅಂದ್ರೆ ಟಾಸ್ಕ್ ವಿಷಯ ಅಂತ ಬಂದ್ರೆ ಕಾವ್ಯ ಝೀರೋ, ಗಿಲ್ಲಿ ಅಂದುಕೊಂಡೇ ಇಷ್ಟು ದಿನ ಬಂದ್ರೆ ಹೊರ್ತು ಬೇರೆ ಏನೂ ಅಲ್ಲ. ಬೈ ಚಾನ್ಸ್ ಗಿಲ್ಲಿ ಏನಾದರೂ ಕಾವ್ಯ ಹಿಂದೆ ಸುತ್ತಾಡ್ತಾ ಇರೋದೇ ಇದ್ದಿದ್ರೆ ಈ ಮಟ್ಟಿಗೆ ಹೈಪ್ ಸಿಗ್ತಾ ಇರಲಿಲ್ಲ ಬಿಡಿ. ಆದರೆ ಕಾವ್ಯ ಫಿನಾಲೆಗೆ ಹೋಗೇ ಹೋಗ್ತೀನಿ ಅನ್ನೋ ಕನಸಲ್ಲಿದ್ರು. ಆದರೆ ಈಗ ಈ ಕನಸೆಲ್ಲ ನುಚ್ಚು ನೂರಾಗಿದೆ. ಮುಂದಿನ ವಾರವೇ ಬಿಗ್ ಬಾಸ್ ಫಿನಾಲೆ ನಡೆಯಲಿದೆ. ಹೀಗಾಗಿ ಈ ವಾರ ಬಿಗ್ ಬಾಸ್ ಮನೆಯ ಟಾಪ್ ಸಿಕ್ಸ್ ಸ್ಪರ್ಧಿಗಳನ್ನು ಬಿಟ್ಟು ಉಳಿದವರೆಲ್ಲೂ ಮನೆಗೆ ಹೋಗಬೇಕು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಎಂಟು ಜನ ಇದ್ದಾರೆ. ಅದರಲ್ಲಿ ಆರು ಜನ ಮಾತ್ರ ಸೇವ್ ಆಗೋದು. ಹೀಗಾಗಿ ಇನ್ನಿಬ್ಬರು ಮನೆಗೆ ಹೋಗಲಿದ್ದಾರೆ. ಅದರಲ್ಲಿ ಕಾವ್ಯ ಮೊದಲಿಗರಾಗಿ ಹೊರ ಹೋಗಲಿದ್ದಾರಂತೆ. ಶನಿವಾರದ ಸಂಚಿಕೆಯಲ್ಲಿ ಕಾವ್ಯ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುವುದನ್ನು ತೋರಿಸ್ತಾರೆ ಅನ್ನೋ ಮಾಹಿತಿ ಹರಿದಾಡ್ತಾ ಇದೆ. ಕಾವ್ಯ ಹೋದ ಬಳಿಕ ಮತ್ತೊಂದು ಸುತ್ತಿನ ಎಲಿಮಿನೇಷನ್ ನಡೆಯಲಿದೆ. ಅತ್ಯಂತ ಟಫೆಸ್ಟ್ ಎಲಿಮಿನೇಷನ್. ಯಾಕಂದರೆ ಬಿಗ್ ಬಾಸ್ ಮನೆಯಲ್ಲಿರೋ ಏಳು ಮಂದಿ ಕೂಡ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್. ಯಾರನ್ನೇ ಕಳಿಸಬೇಕು ಅಂದರೂ ಭಾರಿ ಯೋಚನೆ ಮಾಡಬೇಕು. ಆದರೆ ಕೊನೆಗೆ ಡೇಂಜರ್ ಝೋನ್ಗೆ ಬಂದು ನಿಲ್ಲೋರು ರಾಶಿಕಾ, ರಕ್ಷಿತಾ ಹಾಗೂ ಧ್ರುವಂತ್. ಈ ಮೂವರಲ್ಲೇ ಒಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲಿದ್ದಾರೆ. ನಮ್ಮ ಗೆಸ್ಸಿಂಗ್ ಪ್ರಕಾರ ಧ್ರುವಂತ್ ಇಲ್ಲ ರಾಶಿಕಾ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲಿದ್ದಾರೆ. ಇವರಿಬ್ಬರಲ್ಲಿ ಯಾರು ಬೆಸ್ಟ್ ಅಂದರೆ ರಾಶಿಕಾ ಅಂತ ಹೇಳಬಹುದು. ರಾಶಿಕಾ ಟಾಸ್ಕ್ ಆಡೋದ್ರಲ್ಲಿ ಎತ್ತಿದ ಕೈ. ಯಾವುದೇ ಟಾಸ್ಕ್ ಬಂದರೂ ನಾನು ಮುಂದೆ ಅಂತ ನಿಲ್ಲೋ ಹೆಣ್ಣು ಮಗಳು. ಯಾವತ್ತೂ ತನ್ನ ಆಟವನ್ನು ಬಿಟ್ಟುಕೊಟ್ಟಿಲ್ಲ. ಇಡೀ ಮನೆಯಲ್ಲಿ ಅತಿ ಹೆಚ್ಚು ಟಾಸ್ಕ್ ಗೆದ್ದ ಹೆಣ್ಣು ಮಗಳು ಅಂದರೆ ಅದು ರಾಶಿಕಾ. ಹೀಗಾಗಿ ರಾಶಿಕಾ ಫಿನಾಲೆಗೆ ಹೋಗಬಹುದು ಅನಿಸ್ತಿದೆ. ನೋಡೋಣ, ಇನ್ನೆರಡು ದಿನದಲ್ಲಿ ಎಲ್ಲವೂ ಗೊತ್ತಾಗಲಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you friend.